ಅಶೋಕ, ರವಿ, ಮುರಳಿ, ಬೇಗ ಬಂದ್ರು. ವಿಪರೀತ ಸಂಕಟ ಆಗ್ತಾ ಇದೆ. ನನ್ ಮಗ ಅಶೋಕ ಎಲ್ಲಿದ್ದಾನೆ? ಬೇಗ ಅವನ್ನ ಕರೀರಿ. ಅವ್ನು ತುಂಬಾ ಸಂಕಟ ಆಗ್ತಾ ಇದೆ. ಅವನೆಲ್ಲಿದ್ದಾನೆ? ನನ್ ಮಗ ಡಾಕ್ಟರ್ ಎಲ್ಲಿದ್ದಾನೆ? ಕರೀರಿ ಅವನ್ನ.
ಸಾವಿತ್ರಿ, ನಿನಗೇನು ಹೇಳಬೇಕು, ಹೇಗೆ ಹೇಳಬೇಕು ಅಂತ ನನಗೆ ತಿಳಿತಾ ಇಲ್ಲ ಸಾವಿತ್ರಿ.
ಯಾಕ್ರಿ? ನನ್ನ ಮಗ ಅಶೋಕ, ಅಶೋಕ ಬರ್ಲಿಲ್ವಾ?
ಇಲ್ಲ ಸಾವಿತ್ರಿ, ಇಲ್ಲ. ಇವತ್ತಿಗೆ ನಿನ್ನ ಎಲ್ಲಾ ಮಕ್ಕಳು ಸತ್ತು ಹೋದ್ರು.
ಅಂದ್ರೆ ನಾನು ಸಾಯೋ ಸಮಯದಲ್ಲಿ ಸಹಿತ ನನ್ನ ಮಗ ಬರ್ಲಿಲ್ವಾ?
ಇಲ್ಲ ಸಾವಿತ್ರಿ, ಇಲ್ಲ. ಅವನಾಡಿದ ಮಾತುಗಳು ಅವನ ಹೃದಯ ಕಲ್ಲಾಗಿ ಹೋಗಿದೆ. ಅವನ ಕಾಲು ಹಿಡಿದು ಬೇಡಿಕೊಟ್ರು ನೀನು ಸತ್ತು ಹೋಗಲಿ ಎಂದು ಶಾಪಗೈದ ಸಾವಿತ್ರಿ. ಸಾವಿತ್ರಿ, ಅಂತ ಮಕ್ಕಳನ್ನ ಹಡಿಯದೆ ನೀನು ಬಂಜಿಯಾಗಿದ್ರೆ ನನ್ನ ಆತ್ಮಕ್ಕ ಎಷ್ಟೋ ಸಂತೋಷವಿತ್ತು. ಮಕ್ಕಳಿದ್ದು ಪರದೇಶಿಗಳಾದೆವು ನಾವು ಸಾವಿತ್ರಿ, ಪರದೇಶಿಗಳಾದೆವು. ಸಾವಿತ್ರಿ, ಹಾದಿ ಹಿಡಿದು ಬರುವಾಗ ನಿನಗಾಗಿ ಭಿಕ್ಷೆ ಬೇಡಿ ಔಷಧಿ ತಂದಿದ್ದೇನೆ ಸಾವಿತ್ರಿ.
ಬೇಡರಿ, ಈಗ ಸದ್ಯ ನನಗೆ ಯಾವುದು ಬೇಡ. ಅವ್ರು ಬರ್ದಿದ್ರು ಕೂಡ ಅವರು ನಮ್ಮ ಮಕ್ಕಳೇ ಅಂತ ತಿಳ್ಕೊಳ್ಳೋಣ ರೀ, ತಿಳ್ಕೊಳ್ಳೋಣ.
ಏನ್ ಹೇಳ್ತಾ ಇದ್ದೀಯಾ ಸಾವಿತ್ರಿ ನೀನು? ಏನ್ ಹೇಳ್ತಾ ಇದ್ದೀಯ?
ಹೌದ್ರಿ, ಇದು ನಾವು ಪಡೆದುಕೊಂಡು ಬಂದ ಭಾಗ್ಯ. ಅದಕ್ಕೆ ಯಾರು ಏನಂತ ಏನ್ ಪ್ರಯೋಜನ ರೀ? ಯಾಕೋ ನನಗೆ ನೀರಿನ ದಾಹ ಹೆಚ್ಚಾಗ್ತಾ ಇದೆ. ಸ್ವಲ್ಪ ನೀರ್ ತಗೊಂಡು ಬರ್ತೀರಾ?
ಇವತ್ತು ಯಾಕೋ ನನ್ನ ಗಂಟ್ಲಲ್ಲಿ ನೀರು ಇಳಿತಾ ಇಲ್ಲ.
ಯಾಕೆ ಸಾವಿತ್ರಿ?
ನಿಮ್ಮ ಕೈಯಾರೆ ನನಗೆ ನೀರು ಕುಡಿಸ್ತೀರಾ?
ಇವತ್ತು ಯಾಕೆ ನಿನ್ನ ಮಾತು, ನಿನ್ನ ವರ್ತನೆ ಬದಲಾಗ್ತಾ ಇದೆ ಸಾವಿತ್ರಿ?
ಎರಡು ಪಾದ ಜೋಡಿಸ್ಕೊಂಡಿಲ್ಲ, ಯಾಕೋ ನಿಮಗೆ ನಮಸ್ಕಾರ ಮಾಡ್ಬೇಕು ಅನ್ನಿಸ್ತಾ ಇದೆ.